ಪಡಬೇಕು, ಹಾಗೆ ಆತಂಕವನ್ನು ಕೂಡ ಪಡಬೇಕು. ಯಾಕೆ ಆತಂಕ ಪಡಬೇಕು ಅಂತಂದರೆ, ನಾವು ಎಲ್ಲವನ್ನೂ ನಾನು ಪ್ರಧಾನ, ನಾನು ನಾನು ಪ್ರಧಾನ ಪ್ರಧಾನ ಅಂತ ಹೋಗ್ತಾ ಎಲ್ಲ ಪರಿಸರವನ್ನು ಬಿಟ್ವಿ. ಅಂದರೆ ಪರಿಸರದ ಎಲ್ಲ ಮಳೆ ಬೆಳೆ ಇದೆಲ್ಲವನ್ನು ಬಿಟ್ಟು ಕೊನೆಗೆ ನನ್ನ ಅಕ್ಕಪಕ್ಕದ ನೈಬರ್ಸನ್ನು ಬಿಟ್ಟಿದ್ದೀವಿ. ಕೊನೆಗೆ ನನ್ನ ಅಪ್ಪ ಅಮ್ಮನ್ನೂ ಇವತ್ತು ಬಿಡುವ ಸ್ಥಿತಿಗೆ ನಾನು ಅನ್ನೋದು ಬಂದಿದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಒಂದು ಪರಿಸರದ ಒಟ್ಟಿಗೆ, ಒಂದು ಪ್ರಾಣಿಯೊಟ್ಟಿಗೆ ಒಂದು ಸಂವಹನ ಮಾಡೋದು ಸುಲಭ ಅಲ್ಲ. ಹಾಗೆ ಈ ಸಲ ಕೃಷ್ಣೇಗೌಡ ಆನೆಯನ್ನು ಒಂದು ಪ್ರಯತ್ನವಾಗಿ, ಯಾಕಂತಂದರೆ ಒಂದು ತಿಂಗಳ ಶಿಬಿರದಲ್ಲಿ ಅಷ್ಟು ಪಠ್ಯವನ್ನು ನಾವು ಕ್ರಮಿಸಿ ಅದರೊಟ್ಟಿಗೆ ಒಂದು ನಾಟಕ ಮಾಡೋದು ಸುಲಭ ಆಗಿರಲ್ಲ ಅಂತ ನಿಮಗೂ ಅದರ ಅರಿವಾಗುತ್ತೆ. ಒಂದು ಪ್ರಯತ್ನವಾಗಿ ಕೃಷ್ಣೇಗೌಡ ಆನೆಯನ್ನು ಮಾಡಿದ್ದೀವಿ. ಅದಕ್ಕೆ ಜೀವನ್ ಕುಮಾರ್ ಬಿ ಹೆಗ್ಗೋಡ್ ಅವರು ಇದಕ್ಕೆ ನಿರ್ದೇಶನವನ್ನು ಮಾಡಿದ್ದಾರೆ. ಈಗ ನೀವು ನಾಟಕವನ್ನು ನೋಡೋಕೆ ಬಂದಿದ್ದೀರಿ. ಹಾಗೆ ಇವತ್ತಿನ ಅತಿಥಿಗಳು ಬಂದಿದ್ದಾರೆ, ಅವರು ಕೂಡ ಒಂದೆರಡು ನಿಮ್ಮ ಒಟ್ಟಿಗೆ ಮಾತಾಡ್ತಾರೆ. ಎಲ್ಲರನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸುಗುಣ ಅವರಿಗೆ ಧನ್ಯವಾದಗಳು. ಈಗ ಅತಿಥಿಗಳೆಲ್ಲರೂ ಸೇರಿ ಸಾಂಕೇತಿಕವಾಗಿ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಬೇಕಾಗಿ ವಿನಂತಿ ಸರ್. ಸಾಂಕೇತಿಕವಾಗಿ ಎಲ್ಲರೂ.
ಸರಿ. ಹಿಡ್ಕೊ ಹಿಡ್ಕೊ, ಓಡ್ ಓಡ್ ಹಿಡ್ಕೊ, ಇಲ್ಲೇ ಹಿಡ್ಕೊ, ನೋಡು, ಕರೆಕ್ಟಾಗಿ ಹಿಡ್ಕೊ.
ನಮ್ಮ ಕುರಿತು ಕಾಳಚನ್ನೇಗೌಡರು ಒಂದೆರಡು ಮಾತಾಡಬೇಕಾಗಿ ವಿನಂತಿ ಸರ್.
ನೋಡು, ಕರೆಕ್ಟಾಗಿ ಕೊಡು ಕೊಡು ಕೊಡು, ಒಂದು ಕೊಡು, ಒಂದು ಸೆಕೆಂಡ್ ಕೊಡ್ತೀನಿ ಕೊಡು.
ಎಲ್ರಿಗೂ ನಮಸ್ಕಾರ. ಮಾನಸ ಗಂಗೋತ್ರಿಯ ಗಾಂಧಿ ಭವನದಲ್ಲಿ.